ಯಾವುದೋ ನರಮನುಷ್ಯನ ವಾಸನೆ ಮೂಗಿಗೆ ಬಡಿಯುತ್ತಿದೆ, ಇತ್ತ ಕಡೆನೇ ಬರುವಂತಿದೆ. ನರಮನುಷ್ಯ ಬೇಕು ನನಗೀಗ, ನರಮನುಷ್ಯ ಬೇಕು, ನರಮನುಷ್ಯ ಬೇಕು ನನಗೀಗ, ನರಮನುಷ್ಯ ಬೇಕು. ಹಸಿವು, ಹಸಿವು, ನರಮನುಷ್ಯನ ರಕ್ತ ಹೀರದೆ ಎರಡು ದಿನಗಳಾದವು. ಹಸಿವು, <laughs> ನಾನು ನಿನ್ನನ್ನು ಭಕ್ಷಿಸುತ್ತೇನೆ.
ಓಂ ನಮಃ ಶಿವಾಯ.
ನನ್ನ ಅದೃಷ್ಟವು ಅನಾಯಾಸವಾಗಿ ನನಗಿಂದು ಆಹಾರ ದೊರಕಿತು.
ನಮಃ ಶಿವಾಯ.
ಒಣಗಿಂದು ಒಳ್ಳೆಯ ಭೋಜನ. ನಾನು ನಿನ್ನನ್ನು ಭಕ್ಷಿಸುತ್ತೇನೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗುರೋತ್ತಮ, ಏನಿದು? ಕೇವಲ ಸ್ಪರ್ಶ ಮಾತ್ರದಿಂದ ನನ್ನ ಪಾಪಗಳೆಲ್ಲ ದಗ್ಧವಾದವು. ನನ್ನ ಪಾಪದ ಆಲೋಚನೆ ನಶಿಸಿ ಹೋಯಿತು. ನನ್ನನ್ನು ರಕ್ಷಿಸಿರಿ ಗುರೋತ್ತಮ.
ಎಲವೋ, ನೀನ್ಯಾರು? ನಿನ್ನ ವಂಶದವರ್ಯಾರು? ಈ ದಟ್ಟ ಅಡವಿಯಲ್ಲಿ ನಿನ್ನ ವಾಸ್ತವ್ಯವೇಕೆ?
ಸ್ವಾಮಿ, ಕೇವಲ ಸ್ಪರ್ಶ ಮಾತ್ರದಿಂದ ನನಗೆ ಪೂರ್ವ ಜನ್ಮದ ನೆನಪುಗಳು ಬರುತ್ತಿವೆ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ದುರ್ಜಯನೆಂಬ ಯವನ ರಾಜ. ಆಗ ದುರಾಚಾರ ವೃತ್ತಿಯೇ ನನ್ನದಾಗಿತ್ತು. ರಾಜಮದದಿಂದ ಪ್ರಜೆಗಳನ್ನೆಲ್ಲ ಪೀಡಿಸಿದೆನು. ಮದೋನ್ಮತ್ತನಾಗಿ ಸ್ತ್ರೀಯರನ್ನು ಬಲಾತ್ಕರಿಸಿದೆನು. ನಂತರ ಅವರ ಕಡೆ ತಿರುಗಿಯೂ ನೋಡುತ್ತಿರಲಿಲ್ಲ. ಅವರ ಗತಿ ಏನೆಂದು ಯೋಚಿಸಲಿಲ್ಲ. ಮಾಂಸ ಭಕ್ಷಣ, ಮದಿರ ಪ್ರಾಶನಗಳನ್ನು ಮಾಡಿದೆನು. ಅವುಗಳೆಲ್ಲವುಗಳ ಫಲವಾಗಿ ದೊಡ್ಡ ಕ್ಷಯರೋಗ ಬಂದು ನಾನು ಅಸುನೀಗಿದೆನು. ಆಗ ಯಮದೂತರು ನನ್ನನ್ನು ನರಕಕೂಪದಲ್ಲಿ ಚೆಲ್ಲಿದರು ಸ್ವಾಮಿ.
ಎಲ್ಲೋ ಅಧಮ, ಅದೆಷ್ಟು ನೀಚ ಕೃತ್ಯಗಳನ್ನೆಸಗಿರುವೆ ನೀನು?
ಸ್ವಾಮಿ, ಹತ್ತು ಸಾವಿರ ವರ್ಷಗಳ ಕಾಲ ಪಿಶಾಚಿಯಾಗಿ ಅಲೆದಾಡಿದೆ. ನಂತರದ ಜನ್ಮದಲ್ಲಿ ಹುಲಿಯಾಗಿ ಕ್ರೂರಿಯಾಗಿ ಅಸುನೀಗಿದೆ. ಆ ನಂತರ ಅಜಗರನಾಗಿ ನಂತರ ಕಾಗೆ, ಕೋಳಿ, ನಾಯಿ, ಹಂದಿ, ನೀರ್ಗೋಳಿ, ಕುರುಡು ಕುರುಡು ಕತ್ತೆ, ಹಂದಿ, ಕಪ್ಪೆ, ನಾಯಿ, ಮೊಲ, ಹೀಗೆ ಇಪ್ಪತ್ನಾಲ್ಕು ಜನ್ಮಗಳು ಸುತ್ತಾಡಿ ಇಪ್ಪತ್ತೈದನೇ ಜನ್ಮದಲ್ಲಿ ಈ ಬ್ರಹ್ಮ ರಾಕ್ಷಸನ ಜನ್ಮ ತಾಳಿರುವೆ. ಕೇವಲ ನಿಮ್ಮ ಸ್ಪರ್ಶ ಮಾತ್ರದಿಂದ ನನಗೆ ಪೂರ್ವ ಜನ್ಮಗಳ ನೆನಪು ಬಂದಿದೆ. ನಿಶ್ಚಯವಾಗಿ ನೀವು ಆ ಪರಮಾತ್ಮನೇ ಸರಿ. ಸ್ವಾಮಿ, ನನ್ನಂಥ ನಿಕೃಷ್ಟನಿಗೆ ಇಂತಹ ಜ್ಞಾನ ಹೇಗೆ ಲಭ್ಯವಾಯಿತು? ನನಗೆ ಇನ್ನು ಮುಂದೆ ಜನ್ಮಗಳಾಗದಂತೆ ಅನುಗ್ರಹಿಸಿ ಸ್ವಾಮಿ.
ಎಲೋ ದಾನವ, ಕೇಳು. ಒಮ್ಮೆಲೆ ನಿನ್ನ ವೃತ್ತಿ ಬದಲಾದದು ಈ ಭಸ್ಮದ ಮಹಿಮೆಯಿಂದಲೇ ಸರಿ. ನನ್ನ ಅಂಗಾಂಗ ಲೇಪಿತ ಭಸ್ಮವು ನಿನ್ನ ಮೈ ಸೋಕಿ ನೀನು ಪುನೀತನಾದೆ. ಸಾಕ್ಷಾತ್ ಪರಶಿವನೇ ಈ ಭಸ್ಮವನ್ನು ಧರಿಸುವಾಗ ಇದರ ಮಹಿಮೆ ಅಷ್ಟಿಷ್ಟಲ್ಲ. ಓಂ ನಮಃ ಶಿವಾಯ.
ಸ್ವಾಮಿ, ಒಂದು ಕಾಲದಲ್ಲಿ ನಾನು ರಾಜನಾಗಿ ಜನ್ಮ ತಾಳಿದ್ದೆ. ಆಗ ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿರುವೆ. ಆದರೂ ನನಗೇಕೆ ಈ ದುರವಸ್ಥೆ ಒದಗಿತ್ತು?
ಎಲೋ ದಾನವ, ಕೇಳಿಸಿಕೊ. ಆ ಪೂರ್ವ ಜನ್ಮಗಳಲ್ಲಿ ನೀನು ಮಾಡಿರುವಂತಹ ಸತ್ಕಾರ್ಯಗಳ ಪುಣ್ಯವೇ ನಿನಗೀಗ ಭಸ್ಮಸ್ಪರ್ಶದಿಂದ ವ್ಯಕ್ತವಾಗಿದೆ. ಇದೀಗ ಈ ಭಸ್ಮಸ್ಪರ್ಶದಿಂದ ನಿನ್ನ ಬ್ರಹ್ಮ ರಾಕ್ಷಸ ಜನ್ಮವು ವಿಮೋಚನೆಯಾಗಲಿದೆ.
ಆಹಾ ಸ್ವಾಮಿ, ನಿಮ್ಮ ಕೃಪಾ ಕಟಾಕ್ಷದಿಂದ ನನ್ನ ಪೂರ್ವ ಜನ್ಮದ ಪುಣ್ಯದಿಂದ ತಮ್ಮ ದರ್ಶನವು ಜ್ಞಾನವು ನನಗೆ ಲಭ್ಯವಾಯಿತು. ಈಗ ಇಂತಹ ಮಹಾತ್ಮವುಳ್ಳ ಈ ಭಸ್ಮದ ಧಾರಣೆಯನ್ನು, ಅದರ ವಿಧಿವಿಧಾನಗಳನ್ನು ನನಗೂ ತಿಳಿಸಿಕೊಡಿ ಸ್ವಾಮಿ.
ಅವಶ್ಯವಾಗಿ ದಾನವ, ಕೇಳಿಸಿಕೊ. ಸಾಕ್ಷಾತ್ ಪರಮೇಶ್ವರನು ಸನತ್ ಕುಮಾರನಿಗೆ ತಿಳಿಸಿದಂತಹ ಈ ಭಸ್ಮಧಾರಣೆಯ ವಿಧಾನ ಮತ್ತು ಮಹತ್ವವನ್ನು ಯಥಾವತ್ತಾಗಿ ನಿನಗೆ ತಿಳಿಸಿಕೊಡುತ್ತೇನೆ, ಕೇಳು. ಈ ಭಸ್ಮ ಭಸ್ಮಧಾರಣೆಯು ಅತ್ಯಂತ ಪವಿತ್ರವಾದದ್ದು, ಶಾಸ್ತ್ರಸಮ್ಮತವಾದದ್ದು.
ಹಾಗೆಯೇ ಆಗಲಿ ಸ್ವಾಮಿ.
ನಾವು ಪವಿತ್ರವಾದ ಭರಣಿಯಿಂದ, ಗೋಮಯದಿಂದ ಭರಣೆಯನ್ನು ಮಾಡಿ ಅದನ್ನು ದೇವಾಗ್ನಿಯಲ್ಲಿ ದಹಿಸಿದರೆ ಸಾಕು, ನಮಗೆ ಭಸ್ಮವು ಲಭಿಸುತ್ತದೆ. ಅಷ್ಟೇ ಅಲ್ಲ, ಯಾವುದಾದರೂ ಯಜ್ಞ ಯಾಗಾದಿಗಳನ್ನು ಮಾಡಿದಂತಹ ಸ್ಥಳಗಳಿಂದ ದೊರೆತಂತಹ ಭಸ್ಮವನ್ನು ಧರಿಸಿದರೂ ಸಾಕು, ನಮಗೆ ಪುಣ್ಯಪ್ರಾಪ್ತಿಯಾಗುತ್ತದೆ. ಅದೇ ರೀತಿ ಈ ಭಸ್ಮಧಾರಣೆಯ ವಿಧಿವಿಧಾನವನ್ನು ಹೇಳುತ್ತೇನೆ, ಕೇಳಿಸಿಕೊ. ಮೊದಲು ನಮ್ಮ ದಕ್ಷಿಣ ಹಸ್ತದ ಅಂಗುಷ್ಠದಿಂದ ಭಸ್ಮವನ್ನು ಈ ರೀತಿ ಕಲಿಸಿಕೊಂಡು ಅನುಲೋಮವಾಗಿ ಒಂದು ಮಧ್ಯರೇಖೆಯನ್ನೆಳೆಯಬೇಕು. ತದನಂತರ ತರ್ಜನಿ, ಮಧ್ಯಮ, ಅನಾಮಿಕ ಈ ಮೂರು ಬೆರಳುಗಳಿಂದ ಭಸ್ಮವನ್ನು ತೆಗೆದುಕೊಂಡು ಈ ಹುಬ್ಬುಗಳನ್ನು ದಾಟದಂತೆ ತ್ರಿಪುಂಡ್ರವಾಗಿ ಈ ರೀತಿ ಮೂರು ರೇಖೆಗಳನ್ನೆಳೆಯಬೇಕು. ಹೀಗೆ ತ್ರಿಪುಂಡ್ರದ ವಿಧಿ ಇರುವವರು ಮೂರಕ್ಕಿಂತ ಹೆಚ್ಚಿನ ರೇಖೆಗಳನ್ನು ಎಳೆಯುವಂತಿಲ್ಲ.
ಸ್ವಾಮಿ, ಭಸ್ಮಧಾರಣೆ ಮಾಡುವಾಗ ನಾವು ಮೂರು ರೇಖೆಗಳನ್ನು ಮಾತ್ರ ಏಕೆ ಎಳೆಯಬೇಕು?
ಅದಕ್ಕೂ ವಿಶೇಷತೆ ಇದೆ, ಕೇಳಿಸಿಕೊ. ನಾವು ಎಳೆಯುವಂತಹ ಮೂರು ರೇಖೆಯಲ್ಲಿ ಪ್ರಥಮ ರೇಖೆಯು ಅಕಾರವನ್ನು, ದ್ವಿತೀಯ ರೇಖೆಯು ಉಕಾರವನ್ನು, ತೃತೀಯ ರೇಖೆಯು ಮಕಾರವನ್ನು, ಒಟ್ಟಾರೆಯಾಗಿ ಅ ಉ ಮ ಅಂದರೆ ಓಂಕಾರವನ್ನು ಪ್ರತಿನಿಧಿಸುತ್ತದೆ. ಅಷ್ಟೇ ಅಲ್ಲದೆ ಈ ಮೂರು ರೇಖೆಗಳು ನಮ್ಮಲ್ಲಿರುವಂತಹ ಸತ್ವ, ರಜ, ತಮೋ ಗುಣಗಳನ್ನು ನಿಯಂತ್ರಿಸುತ್ತದೆ. ಅಷ್ಟೇ ಅಲ್ಲ, ಮನುಷ್ಯನಲ್ಲಿರುವಂತಹ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳನ್ನು ಇವು ಜಾಗೃತಗೊಳಿಸುತ್ತದೆ. ಆದ್ದರಿಂದ ಈ ಪವಿತ್ರವಾದಂತಹ ಭಸ್ಮವನ್ನು ಧಾರಣೆ ಮಾಡುವಂತಹ ಎಲ್ಲ ಮನುಷ್ಯರೂ ಸಹ ಪುಣ್ಯ ಪಡೆಯುತ್ತಾರೆ. ಚಾತುರು ವರ್ಣ್ಯದವರು ಸಹ ಭಸ್ಮಲೇಪನವನ್ನು ಮಾಡುವುದರಿಂದ ಮೋಕ್ಷ ಗಳಿಸಬಹುದು.
ಸ್ವಾಮಿ, ಇಂತಹ ಮಹಾತ್ಮವುಳ್ಳ ಈ ಭಸ್ಮವನ್ನು ನನಗೂ ಸ್ವಲ್ಪ ಅಭಿಮಂತ್ರಿಸಿಕೊಡುವಿರಾ?
ಅವಶ್ಯವಾಗಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಅಗ್ನಿರ್ನಿರತಿ ಭಸ್ಮ, ವಾಯುರ್ನಿರತಿ ಭಸ್ಮ, ಜಲಮಿತಿ ಭಸ್ಮ, ಸ್ಥಳಮಿತಿ ಭಸ್ಮ, ವ್ಯೋಮೇತಿ ಭಸ್ಮ, ಸರ್ವಂ ಹಿ ಇದಂ ಭಸ್ಮ ಮಹಿಮ. ಮನ ಇತ್ಯೇತಾನಿ ಚಕ್ಷುಂಷಿ ಭಸ್ಮಾನಿ. ಅರ್ಥಾತ್ ಸ್ಥಳದಲ್ಲಿಯೂ ಭಸ್ಮವಿದೆ, ಅಗ್ನಿಯಲ್ಲೂ ಭಸ್ಮವಿದೆ, ವಾಯುವಲ್ಲೂ ಭಸ್ಮವಿದೆ, ಜಲದಲ್ಲಿಯೂ ಭಸ್ಮವಿದೆ. ಅಷ್ಟೇ ಅಲ್ಲ, ಮನುಷ್ಯನ ಮನಸ್ಸು ಹಾಗೂ ಇಂದ್ರಿಯಗಳಲ್ಲೂ ಸಹ ಭಸ್ಮದ ಅಂಶವಿದೆ. ಅಷ್ಟೇ ಯಾಕೆ, ಭೂಮಿರಾಪೋ ನಲೋ ನಿಲೋ ನಭಃ, ಅರ್ಥಾತ್ ಆಕಾಶ, ಭೂಮಿ, ವಾಯು, ಅಗ್ನಿ, ಜಲ, ಈ ರೀತಿ ಪಂಚಭೂತಗಳಲ್ಲಿಯೂ ಸಹ ಭಸ್ಮದ ಅಂಶವು ಅಡಕವಾಗಿದೆ. ಆದ್ದರಿಂದ ಯಾವ ಮನುಷ್ಯರು ಈ ಭಸ್ಮವನ್ನು ಧರಿಸುತ್ತಾರೋ ಅವರ ಪಾಪಗಳೆಲ್ಲವೂ ದಗ್ಧವಾಗಿ ಅವರು ಪುಣ್ಯವನ್ನು ಸಂಪಾದಿಸುತ್ತಾರೆ. ಅವರ ಪುಣ್ಯ ಸಂಪಾದನೆಗೆ ಇದೊಂದು ಉತ್ತಮ ಮಾರ್ಗ. ಆ ಭಸ್ಮಧಾರಣೆಯು ಅತ್ಯುತ್ತಮವಾಗಿದೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಆಹಾ ಆಹಾ, ಏನಿದು ಪರಮಾಶ್ಚರ್ಯ!
ಈ ಭಸ್ಮಧಾರಣೆಯಿಂದ ನನ್ನ ರಾಕ್ಷಸ ಜನ್ಮ ಹೋಗಿ ನಾನು ಪುಣ್ಯ ಪುರುಷನಾದೆ. ನನ್ನ ಜನ್ಮ ಪಾವನವಾಯಿತು. ಧನ್ಯೋಸ್ಮಿ ಸ್ವಾಮಿ, ಧನ್ಯೋಸ್ಮಿ.
ಹೇಳು ಸಾತ್ವಿಕನೇ, ಹೇಳು. ಇದೆಂಥ ಚಮತ್ಕಾರ ಹಾಗೂ ಭಸ್ಮದ ಮಹಾತ್ಮೆ! ಕೇವಲ ಭಸ್ಮ ಸ್ಪರ್ಶ ಧಾರಣೆಯಿಂದ ಬ್ರಹ್ಮ ರಾಕ್ಷಸನಾದಂತಹ ದಾನವನು ಸಾತ್ವಿಕ ಮನುಷ್ಯನಾಗಿ ಬದಲಾದನು. ಅದೇ ರೀತಿ ನಾವೆಲ್ಲರೂ ಸಹ ಪ್ರತಿನಿತ್ಯ ಭಸ್ಮಧಾರಣೆ ಮಾಡುವುದರಿಂದ ತಿಳಿದೋ ತಿಳಿಯದೆಯೋ ಆಗಿರುವಂತಹ ಪಾಪಗಳೆಲ್ಲ ದಗ್ಧವಾಗಿ ಪುಣ್ಯಗಳು ನಮ್ಮನ್ನು ಹುಡುಕಿಕೊಂಡು ಬರುವುದಲ್ಲದೆ ನಾವು ಮೋಕ್ಷದಾರಿಯನ್ನು ಕಾಣುತ್ತೇವೆ. ಎಲ್ಲೋ ಸಾತ್ವಿಕನೇ, ಇನ್ನು ಮೇಲೆ ಪ್ರತಿನಿತ್ಯ ನೀನು ಈ ತ್ರಿಪುಂಡ್ರ ವಿಧಿಯ ಭಸ್ಮವನ್ನು ಧರಿಸು. ಇದೀಗ ನನ್ನೊಡನೆ ಸ್ವರ್ಗ ಮಾರ್ಗಕ್ಕೆ ನಡೆ. ಓಂ ನಮಃ ಶಿವಾಯ.